ಅಣ್ಣ ಬನ್ನಿ ಯಾರಾದ್ರು ಮಾತಾಡ್ಬೇಕು ಅಣ್ಣ ಪಕ್ಕ ಬನ್ನಿ ಅಣ್ಣ. ಸಮಿತ ಹೆಸರು ಹೇಳಿ.
ಹನುಮನರಸಯ್ಯ.
ಅರುಣ್ ಸಾಯಿ ಅವರೇ, ಊರ ಹೆಸರು?
ಮತ್ತ
ಮತ್ತ ಅವರಾ? ಹಾಂ ಹಾಂ ಯಾವ ಕಾಲದಿಂದ ನೀವು ಹೋರಿ ಕಟ್ಟೋದು?
ನಾವು ಆಲೇ ನಮ್ಮ ತಾತನ ಕಾಲದಿಂದನೂ ಕಟ್ತಾ ಇದ್ದೀವಿ ಸರ್ ಹಾಂ
ಹಾಂ ನಿಮ್ಮ ಮತ್ತ ಹೆಸರುವಾಸಿ ನೀವು ಹಾಂ ಹೋರಿ ಕಟ್ಟೋದ್ರಲ್ಲಿ. ಅಲ್ಲಿ ಹಾಕಿದ್ಯಾ?
ಎಲ್ಲ ಆಗಿಲ್ಲ ಇನ್ನು.
ಇನ್ನೂ ಆಗಿಲ್ಲ. ಇನ್ನೂ ಕ್ರಾಸಿಂಗ್ ಮಾಡ್ತಿಲ್ಲ ಇದರಲ್ಲಿ?
ಇನ್ನೂ ಇಲ್ಲ ಇಲ್ಲ.
ಬೇರೆ ಇದೆಯಾ ನಿಮ್ಮ ಹತ್ರ?
ಬೇರೆ ಇಲ್ಲ, ಅದು ಕೊಟ್ಬಿಟ್ಟೆ ನಾನೇ.
ಹಾಂ.
ಕೊಟ್ಬಿಟ್ಟಿದ್ದೀವಿ ಇದೇ ಬೆಳೆಸ್ಕೊಂತೀವಿ ಇನ್ನು.
ಮತ್ತೆ ಈಗ ನಿಮ್ಮ ಇದೇ ಬೆಳೆಸ್ಕೋಬೇಕು. ಓಕೆ.
ಮಾಗಡಿ ತಾಲೂಕು.
ಹಾಂ, ಮಾಗಡಿ ತಾಲೂಕು ಮತ್ತ.
ಮಾಡಬಾಳ ಹೋಬ್ಳಿ.
ಹಾಂ.
ಮತ್ ರಾಮನಗರ ಜಿಲ್ಲೆ.
ಅದೇ.
ಮತ್ತ ಗ್ರಾಮ.
ಹಾಂ, ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಬೇಕಲ್ಲ?
ಮೊಬೈಲ್ ನಂಬರ್ ಕೊಡ್ತೀನಿ ಸರ್.
ಹೇಳಿ. ಹಾಂ, ಹೇಳಿ.
ನೈನ್ ಫೈವ್
ಹಾಂ
ಸುಮ್ಮನೆ
three five
ಹಾಂ
ನಿಂತ್ಕೊಳ್ಳಲ್ಲ ನೋಡ್ತಾರೆ ಅಲ್ಲ
zero four
ಹಾಂ
ಈಗ ಏನು ತೋರ್ತಿ ಈ ಕಡೆಗೆ
eight two double seven.
Okay
ಅಲ್ಲಿ ನಿಂತ್ಕೊಳ್ಳಲ್ಲಿ.
ಮತ್ತೊಂದು.
ಮತ್ತ.
ಸುಮ್ಮನೆ ನಿಂತ್ಕೊಳ್ಳ, ಹೋಗತ್ತಾ ಆಯ್ತಾ ನೀನು ಅಲ್ಲಿ.
ಪಕ್ಕ ಬೇಡ. ಸಮಿತ ಹೆಸರು ಹೇಳಿ.
ನರಸಿಂಹಯ್ಯ ಸ.
ನರಸಿಂಹಯ್ಯರ ಊರು?
ಮತ್ತ.
ಮತ್ತದರ?
ಹಾಂ.
ಮತ್ತದರ ಎಷ್ಟಿದೆ ಓರಿಗಳು?
ಸರ್, ನಾ ಮೂರು ಜನ ಮಡ್ಗವ್ರೆ.
ಮೂರು ಜನ ಮಾಡಿದ್ದಾರೆ ಹಾಂ ನೀವು ಅವರು ಅಲ್ಲೊಬ್ರು ಇದ್ದಾರಲ್ಲ ಹಾಂ ನಿಮ್ಮ ಹೆಸರು ಮ ನರಸಿಂಹಯ್ಯ ಅಂತಾರೆ ಅವರು ಚಿಕ್ಕ ಅರುಣ್ ನರಸಪ್ಪ ಅಂತ ಹಾಂ.
ಹಾಂ. ಹಾಂ ಅವರು ಮಡ್ಗವ್ರೆ ನರಸಿಂಹಯ್ಯ ಅಂತ. ಹಾಂ. ಹನುಮಸಪ್ಪ ಅಂತ ಹಾಂ
ಓರಿ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ.
ಅಲ್ಲೂ?
ಅಲ್ಲಿ ಇನ್ನೂ ಇನ್ನೂ ಇಲ್ಲ.
ಇನ್ನೂ ಇಲ್ವಾ?
ಹಾಂ ಇನ್ನೂ ಇಲ್ಲ.
ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಾ ವ್ಯಾಪಾರ?
ಒಂದು ನಲ್ವತ್ತು ಹೇಳ್ತೀವಿ.
ಹಾಂ, ಕ್ರಾಸಿಂಗ್ ಮಾಡ್ತಾ ಇದ್ದೀರಾ?
ಇನ್ನೂ ಇನ್ನೂ ಬಿಟ್ಟಿಲ್ಲ ಸರ್ ಇನ್ನೂ ಬಿಟ್ಟಿಲ್ಲ.
ಇನ್ನೂ ಬಿಟ್ಟಿಲ್ಲ. ಬೇರೆ ಇನ್ನೊಂದು ಇದೆಯಾ?
ಹಾಂ, ಇನ್ನೂ ಒಂದು.
ಹಾಂ ಹಾಂ ಹಾಂ. ಒಂದು ಹೊಸಗೆ ಏನು ಚಾರ್ಜು ಅಂದರೆ?
ಸರ್, ಸಾವಿರ ರೂಪಾಯಿ ಮಾಡಿದ್ದೀನಿ.
ಸಾವಿರ ರೂಪಾಯಿ ಹಾಂ ಹಾಂ ಹಾಂ.
ಹಾಂ.
ಎಷ್ಟು ಬರ್ತವೆ ದಿನ
ದಿನ ಮೂರು ನಾಲ್ಕು ಬರ್ತವೆ ಸರ್.
ಹೌದಾ?
ಹಾಂ.
ಓಕೆ ಓಕೆ. ನಿಮ್ಮ ಅನುಭವದಲ್ಲಿ ಎಷ್ಟು ಕಟ್ಟಿರ್ಬೋದು ನೀವು ಹೋರಿಗಳು?
ಸರ್, ಆಲೇ ನಲ್ವತ್ತು ವರ್ಷದಿಂದ ಮಡಗಿದ್ದೀವಿ.
ಹಾಂ.
ಆಲೇ ಹೆಚ್ಚು ಕಡಿಮೆ ಒಂದು ನೂರು ಹೋರಿ ಕಟ್ಟಿದ್ದೀವಿ.
ಹಾಂ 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 ನೂರು ಹೋರಿ.
ಹಾಂ ಹಾಂ
ಹಾಂ, ಚೆನ್ನಾಗಿದಾವಣ್ಣ. ನಿಮ್ಮದು ಮೊಬೈಲ್ ನಂಬರ್ ಬೇಕಲ್ಲ?
ಮೊಬೈಲ್ ನಂಬರು ನಂಬರ್ ಅಂತ ಹೇಳ್ಬಾರ ಮಾಮ ಇಲ್ಲಿ. ಹೇಳ್ತೀನಿ ಸರ್, ಬಂದೆ.
ಹಾಂ, ಬರಲಿ ಬರಲಿ. ಹಾಂ ನಿಮ್ಮ ದೊಡ್ಡಪ್ಪರೇ ಅದಾ?
ಡಬಲ್ ನೈನ್ ಡಬಲ್ ನೈನ್ ಝೀರೋ ಟು ತ್ರೀ ನೈನ್ ಏಯ್ಟ್ ತ್ರೀ ಝೀರೋ ಫೋರ್
ಹಾಂ, ಹೇಳಿ ಇಂದು ಸರಿ. ಹಾಂ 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 ಓಕೆ, ನಿಮ್ಮೂರಲ್ಲಿ ಮೂರಿದಾವ?
ಹಾಂ, ಮೂರು.
ಯಾರ್ಯಾರ ಹೆಸರು ಹೆಸರು ಹೇಳಿ ಮೂವಾರ್ದು ಒಂದು ಸರಿ.
ಹನುಮಸಪ್ಪ.
ಹಾಂ.
ಆಮೇಲೆ ನರಸಿಂಹಯ್ಯ.
ನರಸಿಂಹಣ್ಣ
ಹಾಂ.
ಶಿವರಾಜು
ಶಿವರಾಜು.
ಶಿವರಾಜ್ ಅಂತನಾ
ಹಾಂ.
ಹಾಂ.
ಓಕೆ ಓಕೆ ಹಾಂ.